ಹತ್ತಿರದಿಂದ ನೋಡಿ, ಮತ್ತು ನೀವು ಅದನ್ನು ಅನುಭವಿಸುವಿರಿ. ಸ್ಪಷ್ಟವಾದ, ಉನ್ನತ ನೈತಿಕತೆಯ ಕ್ಷಣಗಳು ಅಪರೂಪವಾಗುತ್ತಿವೆ. ನಾವೆಲ್ಲರೂ ಇತರರಿಂದ ಸಮಗ್ರತೆಯನ್ನು ನಿರೀಕ್ಷಿಸುತ್ತೇವೆ, ಆದರೆ ನಮ್ಮ ಸರದಿ ಬಂದಾಗ ನಿಯಮಗಳು ಬಾಗುತ್ತದೆ, ರೇಖೆಗಳು ಮಸುಕಾಗುತ್ತವೆ ಮತ್ತು ಮನ್ನಿಸುವಿಕೆಗಳು ಬರುತ್ತವೆ. ಇಲ್ಲಿ ಅಹಿತಕರ ಸತ್ಯ: ಸಮಾಜವು ಎಲ್ಲೋ ಬದಲಾಗುತ್ತಿಲ್ಲ, ನಾವು ಪ್ರತಿದಿನ ಮಾಡುವ ಆಯ್ಕೆಗಳಲ್ಲಿ ಇದು ಬದಲಾಗುತ್ತಿದೆ. ನಾವು ಸರ್ಕಾರ, ನಾಯಕರು, ಮಾಧ್ಯಮಗಳು, ಟ್ರಾಫಿಕ್ ಪೊಲೀಸ್ ಅಥವಾ ನಾಗರಿಕ ಸೇವಕರನ್ನು ತೋರಿಸುತ್ತೇವೆ ಮತ್ತು ಅವರು ದುರಾಸೆ ಮತ್ತು ಮಾರಾಟವಾಗಿದ್ದಾರೆ ಎಂದು ಹೇಳುತ್ತೇವೆ. ಆದರೆ ನಮ್ಮಲ್ಲಿ ಪ್ರತಿಯೊಬ್ಬರ ಬಗ್ಗೆ ಏನು? ನಿರ್ಧಾರವು ನಮ್ಮ ಮೇಜಿನ ಮೇಲಿರುವಾಗ ಮತ್ತು ಪ್ರಾಮಾಣಿಕ ಮಾರ್ಗವೂ ಕಠಿಣ ಮತ್ತು ನಿಧಾನವಾಗಿ ಕಾಣುತ್ತದೆ. ಈ ಚಿತ್ರವು ಕನ್ನಡಿಯನ್ನು ಹಿಡಿದಿಟ್ಟುಕೊಳ್ಳುತ್ತದೆ, ಅವಮಾನಕ್ಕಲ್ಲ, ಆದರೆ ಸ್ಪಷ್ಟವಾಗಿ ನೋಡಲು ಮತ್ತು ಉತ್ತಮವಾಗಿ ಆಯ್ಕೆ ಮಾಡಲು. ನಮ್ಮ ಕಟ್ಟಡಗಳು ಮತ್ತು ಲೇನ್ಗಳ ಒಳಗೆ ಚಿಕ್ಕದಾಗಿ ಪ್ರಾರಂಭಿಸಿ. ರೆಸಿಡೆನ್ಷಿಯಲ್ society ಯಲ್ಲಿ, ಚುನಾಯಿತರಾದ ವ್ಯಕ್ತಿಯು ಉನ್ನತ ಕಚೇರಿಯಲ್ಲ, ಸೇವೆಗಳ ಮೇಲೆ ಕಮಿಷನ್ ತೆಗೆದುಕೊಳ್ಳಲು ಪ್ರಾರಂಭಿಸುತ್ತಾನೆ ಮತ್ತು ನಿರ್ವಹಣೆ ಬಿಲ್ ಎಂದಿಗೂ ಕಡಿಮೆಯಾಗುವುದಿಲ್ಲ. ಅದೇ ಸೇವೆಯನ್ನು ನೇರವಾಗಿ ನೇಮಿಸಿಕೊಳ್ಳುವುದು ಹಲವು ಪಟ್ಟು ಅಗ್ಗವಾಗಿರುತ್ತದೆ, ಆದರೆ ಉದ್ಧರಣಗಳು ಉಬ್ಬಿಕೊಂಡಿರುವ ಭಾರಿ ವೆಚ್ಚಗಳೊಂದಿಗೆ ಬರುತ್ತವೆ ಏಕೆಂದರೆ ಮಧ್ಯವರ್ತಿಗಳಿಗೆ ಕಡಿತವಾಗುತ್ತದೆ. ನಾವು ಅದನ್ನು ಸಾಮಾನ್ಯವೆಂದು ಸ್ವೀಕರಿಸುತ್ತೇವೆ, ಮತ್ತು ರೂಢಿಯು ಸಂಸ್ಕೃತಿಯಲ್ಲಿ ಗಟ್ಟಿಯಾಗುತ್ತದೆ. ಜೀವ ಉಳಿಸುವ ದೇವರು ಎಂದು ನಾವು ನೋಡುವ ವೈದ್ಯರ ಬಗ್ಗೆ ಯೋಚಿಸಿ. ಆದರೂ, ಪರೀಕ್ಷೆಗಳು ಮತ್ತು ಸ್ಕ್ಯಾನ್ಗಳು ಸಾಮಾನ್ಯವಾಗಿ ಪ್ರಮಾಣಿತ ನಲವತ್ತು ಪ್ರತಿಶತ ಮತ್ತು ಕಮಿಷನ್ ಅನ್ನು ಹೊಂದಿರುತ್ತವೆ ಮತ್ತು ಬಿಲ್ಗಳಲ್ಲಿ ರೆಫರ್ ಅನ್ನು ಬರೆಯುವುದನ್ನು ನೀವು ಗಮನಿಸಿದ್ದೀರಿ, ಅದು ಮಾತ್ರ. ಚಿಕಿತ್ಸೆಯು ಮಾರುಕಟ್ಟೆಯಾದಾಗ, ವಿಶ್ವಾಸವು ಸದ್ದಿಲ್ಲದೆ ಹರಿಯುತ್ತದೆ. ಭೂ ವ್ಯವಹಾರಗಳಲ್ಲಿ ಕೆಲವು ತೆರಿಗೆ ಉಳಿಸಲು ಮತ್ತು ಕಡಿಮೆ ಬಿಳಿ ಹಣವನ್ನು ತೋರಿಸಲು ಅನೇಕರು ಇನ್ನೂ ಹಣವನ್ನು ಮೇಜಿನ ತೆಲುತ್ತಾರೆ. ಕಾಗದದ ಮೇಲೆ ಅದು ಸ್ವಚ್ಛವಾಗಿ ಕಾಣುತ್ತದೆ. ಕಾಗದದ ಮೇಲೆ ನಾವೆಲ್ಲರೂ ನಿಂತಿರುವ ಅಡಿಪಾಯದಲ್ಲಿ ಚಿಪ್ಸ್. ಇದು ನಿರುಪದ್ರವ ಎಂದು ನಾವೇ ಹೇಳಿಕೊಳ್ಳುತ್ತೇವೆ, ಆದರೆ ಪ್ರತಿಯೊಂದು ಶಾರ್ಟ್ಕಟ್ ನಿಯಮಗಳು ಐಚ್ಛಿಕ ಎಂಬ ಸಂದೇಶವಾಗಿದೆ. ಅಂಗಡಿಯೊಳಗೆ ನಡೆಯಿರಿ ಮತ್ತು ನೀವು ಇನ್ನೊಂದು ಬದಲಾವಣೆಯನ್ನು ಅನುಭವಿಸುತ್ತೀರಿ: ನಮ್ಮ ಬ್ಯಾಗ್ಗಳನ್ನು ಒಳಗೆ ಮತ್ತು ಹೊರಗೆ ಪರಿಶೀಲಿಸಲಾಗುತ್ತದೆ. ಯಾರೂ ಇನ್ನೊಬ್ಬ ವ್ಯಕ್ತಿಯನ್ನು ನಂಬುವುದಿಲ್ಲ, ಅತ್ಯಂತ ಯೋಗ್ಯ ಮುಖವನ್ನು ಸಹ ಸಂಭವನೀಯ ಕಳ್ಳನಂತೆ ಪರಿಗಣಿಸಲಾಗುತ್ತದೆ. ಇದು ದೈನಂದಿನ ಜೀವನದಲ್ಲಿ ನೈತಿಕ ತುಕ್ಕು ತೋರುತ್ತಿದೆ, ಅನುಮಾನವು ಡೀಫಾಲ್ಟ್ ಸೆಟ್ಟಿಂಗ್ ಆಗಿ. ರಸ್ತೆಯಲ್ಲಿ, ನಾವು ಶಾರ್ಟ್ಕಟ್ಗಳನ್ನು ತೆಗೆದುಕೊಳ್ಳುತ್ತೇವೆ, ನಿಯಮಗಳನ್ನು ಮುರಿಯುತ್ತೇವೆ ಮತ್ತು ನಂತರ ಎರಡನೇ ಆಲೋಚನೆಯಿಲ್ಲದೆ ಸುಳ್ಳು ಹೇಳುತ್ತೇವೆ. ನಾವು ಕ್ಷಮೆಗಳನ್ನು ನೀಡುತ್ತೇವೆ, ಮತ್ತು ಕೆಲವರು ಚಲನ್ನಲ್ಲಿ ಸಂಖ್ಯೆಯನ್ನು ಕಡಿಮೆ ಮಾಡಲು ಅಥವಾ ದಂಡವನ್ನು ಕಡಿಮೆ ಮಾಡಲು ಲಂಚವನ್ನು ನೀಡುತ್ತಾರೆ. ಪ್ರತಿ ಬಾರಿಯೂ ವ್ಯವಸ್ಥೆಯು ಸ್ವಲ್ಪ ಹೆಚ್ಚು ಬಾಗುತ್ತದೆ, ನ್ಯಾಯಸಮ್ಮತತೆಯು ಅನಾನುಕೂಲತೆಯನ್ನು ಅನುಭವಿಸುವವರೆಗೆ. ನಾವು ಸಂಸ್ಥೆಗಳನ್ನು ಪ್ರಾಮಾಣಿಕವಾಗಿಲ್ಲ ಎಂದು ಟೀಕಿಸುತ್ತೇವೆ, ಆದರೆ ಅವಕಾಶ ಸಿಕ್ಕಾಗ ನಮ್ಮಲ್ಲಿ ಎಷ್ಟು ಮಂದಿ ಕಠಿಣ, ಪ್ರಾಮಾಣಿಕ ಉನ್ನತ ಸ್ಥಾನವನ್ನು ತೆಗೆದುಕೊಳ್ಳುತ್ತಾರೆ? ಸಮಾಜದ ಪ್ರತಿಯೊಂದು ವಿಭಾಗದಲ್ಲೂ ಇದು ಪಾತ್ರಗಳು ಮತ್ತು ವರ್ಗಗಳಾದ್ಯಂತ ಸತ್ಯವಾಗಿದೆ. ಸಮಗ್ರತೆಯನ್ನು ಹೊರಗುತ್ತಿಗೆ ನೀಡಲಾಗುವುದಿಲ್ಲ, ಇದನ್ನು ಅಭ್ಯಾಸ ಮಾಡಬೇಕು, ವಿಶೇಷವಾಗಿ ಯಾರೂ ನೋಡದಿದ್ದಾಗ. ನಮ್ಮ ಜೀವನಮಟ್ಟವು ಎಷ್ಟೇ ಉನ್ನತ ಮಟ್ಟಕ್ಕೆ ಬಂದರೂ, ನಮ್ಮ ದೇಶವು ಎಷ್ಟು ಅಭಿವೃದ್ಧಿ ಹೊಂದುತ್ತಿದೆ ಅಥವಾ ನಾವು ದೇವಾಲಯಗಳು ಮತ್ತು ಪೂಜಾ ಸ್ಥಳಗಳಿಗೆ ಎಷ್ಟು ಬಾರಿ ಭೇಟಿ ನೀಡುತ್ತೇವೆಯೋ, ನೈತಿಕತೆಯ ಕುಸಿತವು ನಮ್ಮನ್ನು ಕೆಳಕ್ಕೆ ಎಳೆಯುತ್ತದೆ. ನಾವು ಜನರ ನಡುವೆ ಬದುಕುತ್ತಿರುವಾಗಲೂ ಕಡಿಮೆ ನಂಬಿಕೆ ಇಡುತ್ತೇವೆ, ಹೆಚ್ಚಿನ ಅಪರಾಧಗಳನ್ನು ನೋಡುತ್ತೇವೆ ಮತ್ತು ಸಾಮರಸ್ಯವನ್ನು ಕಳೆದುಕೊಳ್ಳುತ್ತೇವೆ. ಚಾರಿತ್ರ್ಯವಿಲ್ಲದ ಸಮೃದ್ಧಿಯು ಸುಂದರವಾದ ಛಾವಣಿಯ ಮತ್ತು ಬಿರುಕುಗೊಂಡ ಅಡಿಪಾಯದ ಮನೆಯಾಗಿದೆ. ಬದಲಾವಣೆಯು ಚಿಕ್ಕದಾಗಿ ಮತ್ತು ವೈಯಕ್ತಿಕವಾಗಿ ಪ್ರಾರಂಭವಾಗುತ್ತದೆ. ಪೂರ್ಣ ತೆರಿಗೆಗಳನ್ನು ಪಾವತಿಸಿ, ನಗದು ವ್ಯವಹಾರಗಳನ್ನು ನಿರಾಕರಿಸಿ, ಲಂಚವನ್ನು ಅಥವಾ ಹೇಳಿ, ಕಮಿಷನ್ ತೆಗೆದುಕೊಳ್ಳುವುದನ್ನು ಅಥವಾ ನೀಡುವುದನ್ನು ನಿಲ್ಲಿಸಿ, ರಸೀದಿಗಳನ್ನು ಕೇಳಿ ಮತ್ತು ಯಾರೂ ನೋಡದಿದ್ದರೂ ಸಹ ಲೇನ್ ಅನ್ನು ಅನುಸರಿಸಿ. ಕದಿಯುವ ತ್ವರಿತ ಗೆಲುವಿನ ಮೇಲೆ ನಂಬಿಕೆಯನ್ನು ನಿರ್ಮಿಸುವ ದೀರ್ಘ ರಸ್ತೆಯನ್ನು ಆರಿಸಿ. ಇದು ಪ್ರತಿಧ್ವನಿಸಿದರೆ, ಕಾಮೆಂಟ್ಗಳಲ್ಲಿ ನಿಮ್ಮ ಒಂದು ಹೆಜ್ಜೆಯನ್ನು ಹಂಚಿಕೊಳ್ಳಿ ಮತ್ತು ಅವರನ್ನೂ ತೆಗೆದುಕೊಳ್ಳಲು ಯಾರನ್ನಾದರೂ ಆಹ್ವಾನಿಸಿ. ಇಷ್ಟಪಡಿ, ಚಂದಾದಾರರಾಗಿ ಮತ್ತು ಉನ್ನತ ಗುಣಮಟ್ಟವು ಸಾಮಾನ್ಯವಾಗಿರುವ ಸಮಾಜವನ್ನು ನಿರ್ಮಿಸೋಣ.